ಮಳೆಗಾಲದಲ್ಲಿ ವಿಶೇಷವಾಗಿ ಹಳ್ಳಿಗಳ ಮನೆಗಳಲ್ಲಿ ಗೆದ್ದಲುಗಳ ಕಾಟ ಕಾಮನ್. ಇವುಗಳನ್ನು ನಿಯಂತ್ರಿಸಲು ನೂರಾರು ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಇದು ಅಗತ್ಯವಿಲ್ಲ. ನಮ್ಮ ಮನೆಗಳಲ್ಲಿ ಈಗಾಗಲೇ ಇರುವ ಕೆಲವು ಪದಾರ್ಥಗಳಿಂದ ನಾವು ಅವುಗಳನ್ನು ಓಡಿಸಬಹುದು. ಗೆದ್ದಲುಗಳು ಮರದ ಪೀಠೋಪಕರಣಗಳನ್ನು ತಿಂದು ಅವುಗಳನ್ನು ನಿಷ್ಪ್ರಯೋಜಕವಾಗಿಸುತ್ತವೆ. ಮಳೆಗಾಲದಲ್ಲಿ ಅವುಗಳ ಸಮಸ್ಯೆ ಹೆಚ್ಚು. ಈ ಋತುವಿನಲ್ಲಿ ಹೆಚ್ಚಿನ ಆರ್ದ್ರತೆಯಿಂದಾಗಿ ಅವು ವೇಗವಾಗಿ ಬೆಳೆಯುತ್ತವೆ. ಅವಕಾಶ ಸಿಕ್ಕರೆ ಅವು ಹೊಸ್ತಿಲು, ಬಾಗಿಲು, ಕಿಟಕಿ ಮತ್ತು ಪೀಠೋಪಕರಣಗಳನ್ನು ನಾಶಮಾಡುತ್ತವೆ. ಆದಾಗ್ಯೂ, ಗೆದ್ದಲುಗಳನ್ನು ನಿಯಂತ್ರಿಸಲು ಕೀಟ ನಿಯಂತ್ರಣಕ್ಕಾಗಿ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡುವ ಅಗತ್ಯವಿಲ್ಲ. ನಮ್ಮ ಮನೆಯಲ್ಲಿ ಲಭ್ಯವಿರುವ ಕೆಲವು ಪದಾರ್ಥಗಳೊಂದಿಗೆ ಅವುಗಳನ್ನು ಓಡಿಸಬಹುದು. ವಿನೆಗರ್ ಮತ್ತು ನಿಂಬೆ ರಸ ಸ್ಪ್ರೇ. 2 ಚಮಚ ಬಿಳಿ ವಿನೆಗರ್ ಮತ್ತು 2 ಚಮಚ ನಿಂಬೆ ರಸವನ್ನು ತೆಗೆದುಕೊಳ್ಳಿ. ಇವೆರಡನ್ನು ಸ್ಪ್ರೇ ಬಾಟಲಿಗೆ ಸುರಿಯಿರಿ ಮತ್ತು ಚೆನ್ನಾಗಿ ಮಿಶ್ರಣ ಮಾಡಿ. ಗೆದ್ದಲುಗಳು ಬಾಧೆಗೊಂಡಿರುವ ಅಥವಾ ಕೀಟಗಳು ಕಂಡುಬರುವ ಪ್ರದೇಶದ ಮೇಲೆ ನೇರವಾಗಿ ಸಿಂಪಡಿಸಿ. ವಿನೆಗರ್ನಲ್ಲಿ ಇರುವ ಅಸಿಟಿಕ್ ಆಮ್ಲ ಮತ್ತು ನಿಂಬೆ ರಸದಲ್ಲಿರುವ ಸಿಟ್ರಿಕ್ ಆಮ್ಲವು ಗೆದ್ದಲುಗಳ ನರಮಂಡಲದ ಮೇಲೆ ದಾಳಿ ಮಾಡಿ ಅವುಗಳನ್ನು ತಕ್ಷಣವೇ ಕೊಲ್ಲುತ್ತದೆ. ಈ ಸ್ಪ್ರೇ ಇತರ ಸಣ್ಣ ಕೀಟಗಳು ಮತ್ತು ಕೀಟಗಳನ್ನು ಸಹ ಹೊಡೆದೋಡಿಸುತ್ತದೆ. ಉತ್ತಮ ಫಲಿತಾಂಶಗಳಿಗಾಗಿ ಕೆಲವು ದಿನಗಳವರೆಗೆ ಪ್ರತಿದಿನ ಸಿಂಪಡಿಸಿ. ನೈಸರ್ಗಿಕ ಪರಿಹಾರಗಳು. ಗೆದ್ದಲುಗಳು ಶಾಖ ಮತ್ತು ಸೂರ್ಯನ ಬೆಳಕನ್ನು ಸಹಿಸುವುದಿಲ್ಲ. ಗೆದ್ದಲು ಬಾಧೆ ಇರುವ ಪೀಠೋಪಕರಣಗಳನ್ನು 2 ಅಥವಾ 3 ದಿನಗಳವರೆಗೆ ನೇರ ಸೂರ್ಯನ ಬೆಳಕಿನಲ್ಲಿ ಇಡಬೇಕು. ಉಪ್ಪು ನೀರಿನ ಸಿಂಪಡಣೆ. ಇದು ಕೂಡ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಬೆಚ್ಚಗಿನ ನೀರಿನಲ್ಲಿ ಉಪ್ಪನ್ನು ಬೆರೆಸಿ, ಚೆನ್ನಾಗಿ ಕರಗಿಸಿ, ಗೆದ್ದಲುಗಳ ಮೇಲೆ ಸಿಂಪಡಿಸಿ. ಉಪ್ಪು ಅವುಗಳ ದೇಹದಿಂದ ತೇವಾಂಶವನ್ನು ಹೀರಿಕೊಂಡು ಅವು ನಿಧಾನವಾಗಿ ಸಾಯುವಂತೆ ಮಾಡುತ್ತದೆ. Petroleum jelly. ಮನೆಯಲ್ಲೇ ನೀವು ಯೂಸ್ ಮಾಡುವ ವ್ಯಾಸಲಿನ್ ಬಳಸಿ ಗೆದ್ದಲುಗಳನ್ನು ಓಡಿಸಬಹುದು. ಗೆದ್ದಲು ಬಾಧೆಗೊಳಗಾದ ಮರಕ್ಕೆ ದಪ್ಪ ಪದರದಲ್ಲಿ ವ್ಯಾಸಲಿನ್ ಹಚ್ಚಿ. ಇದು ಗಾಳಿಯನ್ನು ನಿರ್ಬಂಧಿಸುತ್ತದೆ ಮತ್ತು ಗೆದ್ದಲುಗಳು ಉಸಿರುಗಟ್ಟಿ ಸಾಯುವಂತೆ ಮಾಡುತ್ತದೆ. ಲವಂಗದ ಎಣ್ಣೆ. ಇನ್ನೊಂದು ಅತ್ಯುತ್ತಮ ಮನೆಮದ್ದು ಲವಂಗ ಎಣ್ಣೆ. ಅರ್ಧ ಕಪ್ ನೀರಿನಲ್ಲಿ 3 ಹನಿ ಲವಂಗ ಎಣ್ಣೆಯನ್ನು ಬೆರೆಸಿ ಗೆದ್ದಲು ಇರುವ ಜಾಗಕ್ಕೆ ಸಿಂಪಡಿಸಿ. ಇದರ ಕಟು ವಾಸನೆ ಮತ್ತು ನೈಸರ್ಗಿಕ ರಾಸಾಯನಿಕಗಳು ಈ ಗೆದ್ದಲು ಹುಳುಗಳನ್ನು ಕೆಲವೇ ಸೆಕೆಂಡುಗಳಲ್ಲಿ ಕೊಲ್ಲುತ್ತವೆ. ಬೋರಿಕ್ ಆಮ್ಲ. ಇದು ನಮ್ಮ ಮನೆಗಳಲ್ಲಿ ವಿವಿಧ ರೀತಿಯ ಕೀಟಗಳನ್ನು ಕೊಲ್ಲುತ್ತದೆ. ಈ ಪುಡಿಯನ್ನು ಗೆದ್ದಲುಗಳು ಇರುವ ಪ್ರದೇಶದ ಮೇಲೆ ನೇರವಾಗಿ ಸಿಂಪಡಿಸಬಹುದು ಅಥವಾ ನೀರಿನೊಂದಿಗೆ ಬೆರೆಸಿ ಸಿಂಪಡಿಸಬಹುದು. ಇದನ್ನು ತಿನ್ನುವ ಗೆದ್ದಲುಗಳು ವಿಷಕಾರಿ ಪರಿಣಾಮದಿಂದ ತಕ್ಷಣವೇ ಸಾಯುತ್ತವೆ. ಮರುಕಳಿಸದಂತೆ ಮುನ್ನೆಚ್ಚರಿಕೆಗಳು. ಪ್ರಸ್ತುತ ಸಮಸ್ಯೆಯನ್ನು ಪರಿಹರಿಸಿದ ನಂತರ ಮತ್ತೆ ಗೆದ್ದಲುಗಳು ಬರದಂತೆ ನೀವು ಖಚಿತಪಡಿಸಿಕೊಳ್ಳಬೇಕು. ಇದನ್ನು ಮಾಡಲು ಯಾವಾಗಲೂ ಮರದ ಪೀಠೋಪಕರಣಗಳನ್ನು ಒಣಗಿಸಿಡಿ. ಮನೆಯಲ್ಲಿ ಎಲ್ಲಿಯಾದರೂ ನೀರಿನ ಸೋರಿಕೆಯಾಗಿದ್ದರೆ ಅವುಗಳನ್ನು ತಕ್ಷಣವೇ ಸರಿಪಡಿಸಬೇಕು, ಏಕೆಂದರೆ ಗೆದ್ದಲುಗಳು ತೇವಾಂಶಕ್ಕೆ ಆಕರ್ಷಿತವಾಗುತ್ತವೆ.
ಪೀಠೋಪಕರಣ ವಸ್ತುಗಳನ್ನು ತಯಾರಿಸುವಾಗ ಸೀಡರ್ ಅಥವಾ ರೆಡ್ವುಡ್ನಂತಹ ಗೆದ್ದಲು ನಿರೋಧಕ ಮರವನ್ನು ಬಳಸಬೇಕು ಮತ್ತು ಅವುಗಳನ್ನು ರಾಸಾಯನಿಕವಾಗಿ ಸಂಸ್ಕರಿಸಬೇಕು. ನೀವು ಮರವನ್ನು ಬಡಿದಾಗ ಟೊಳ್ಳಾದ ಶಬ್ದ, ಮಣ್ಣಿನ ಕೊಳವೆಗಳ ನೋಟ ಅಥವಾ ಗೆದ್ದಲು ಹಿಕ್ಕೆಗಳು, ಹಿಮ್ಮಡಿ ಮುಂತಾದ ಚಿಹ್ನೆಗಳ ಬಗ್ಗೆ ನೀವು ಯಾವಾಗಲೂ ಎಚ್ಚರದಿಂದಿರಬೇಕು. ನೀವು ಸಮಸ್ಯೆಯನ್ನು ಎಷ್ಟು ಬೇಗ ಪತ್ತೆಹಚ್ಚುತ್ತೀರೋ ಅಷ್ಟು ಬೇಗ ಹಾನಿಯನ್ನು ನಿಲ್ಲಿಸಬಹುದು. ನಿಮ್ಮ ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ ಗೆದ್ದಲು ಸಮಸ್ಯೆ ಮುಂದುವರಿದರೆ ಅಥವಾ ಸಮಸ್ಯೆ ತುಂಬಾ ದೊಡ್ಡದಾಗಿದ್ದರೆ, ವೃತ್ತಿಪರ ಕೀಟ ನಿಯಂತ್ರಣ ಸೇವೆಗಳನ್ನು ವಿಳಂಬವಿಲ್ಲದೆ ಸಂಪರ್ಕಿಸುವುದು ಉತ್ತಮ.